BBMPNEWS9ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಪುನಃ ಮತ್ತೆ ದಸರಾ ಮಾಡಲ್ವ ನಾವು?
ಅದ್ರ ಅರ್ಥ ಅಲ್ಲ, ಅರ್ಥ ಅರ್ಥ ಹಾಂ ಸರ್.
ಅರ್ಥ ಏನು? ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವಲ್ಲ.
ಅಲ್ಲ, ಅಧಿಕಾರ ಹಂಚಿಕೆ ಅಂತೇಳಿ ಬಿಜೆಪಿ.
ಕೇಳ್ರಿ, ನನ್ನ ಮಾತು ಕೇಳ್ರಿ.
ಹಾಂ ಸರ್ ಸರ್
ನಾನು ಹೇಳ್ದವು ನಾನು, ನೀ ಹೇಳ್ದ ಕೇಳಲ್ಲ.
ಹೇಳಿ
ಸ್ಟೇಟ್ಮೆಂಟ್ ಮಾಡಿದವ್ ನಾನು. ಎವ್ರಿ ಇಯರ್ ದಸರಾ ಮಾಡ್ತೀವಿ, ಮುಂದಿನ ವರ್ಷ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ
ಸತೀಶ್ ಜಾರಕಿಹೊಳಿ
ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಖರ್ಗೆ ಅವರು ದೆಹಲಿಯಲ್ಲಿ ಸಭೆ ಮಾಡಿದ್ದಾರೆ ಸರ್.
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ.
ಭೇಟಿ ಮಾಡಿದ್ದಾರೆ ಸರ್.
ಸತೀಶ್ ಜಾರಕಿಹೊಳಿ ಖರ್ಗೆ
ಖರ್ಗೆ ಅವ್ರನ್ನ
ಮಲ್ಲಿಕಾರ್ಜುನ ಖರ್ಗೆ ಭೇಟಿ
ಅವರು ಭೇಟಿ ಮಾಡಿದ್ದಾರೆ ಸರ್.
ಭೇಟಿ ಮಾಡಿದ್ದಾರೆ ಸರ್. 1.5 ತಾಸು ಮಾತುಕತೆ ಮಾಡಿದ್ದಾರೆ ಸರ್.
1.5 ತಾಸು ಮಾತುಕತೆ ಆಗಿದೆ. ಅದೇನಂದ್ರೆ ಸಿದ್ದರಾಮಯ್ಯನವ್ರು ರಿಸೈನ್ ಮಾಡಿದ್ರೆ ನಮ್ಗೆ ಸಿಎಂ ಮಾಡ್ರಿ ಅನ್ನೋ ಚರ್ಚೆ ನಡೆದಿದೆ ಅನ್ನೋ ಒಂದು
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ನಮ್ಮ ಸಿಎಂ
ನಿನ್ ಜೊತೆ ಹೇಳಿದ್ರಂಗಂತ ಅಲ್ಲ, ನಿನ್ ಜೊತೆ ಹೇಳಿದ್ರೇನೆ,
ಅಲ್ಲ ಸರ್, ಆ ಥರದ ಒಂದು ಸುದ್ದಿ ಆಗಿದೆ ಸರ್.
ಆ ತರ ಚರ್ಚೆ ನಡೆದಿದೆ ಸರ್.
ನಿನ್ ಜೊತೆ ಹೇಳಿದ್ರ
ನಮ್ಮ ಜೊತೆ ಹೇಳಿಲ್ಲ ಸರ್,
ರಾಜಕೀಯ ವಲಯದಲ್ಲಿ ಆ ತರ ಚರ್ಚೆ ನಡೆದಿದೆ. ತಡಿ ತಡಿ ತಡಿ, ಅವ್ರು ಹೇಳ್ತಾರೆ.
ಊಹೆ ಮಾಡ್ಕೊಳ್ಳೋದು ಬೇಡ. ನಿನ್ ಜೊತೆ ಹೇಳಿದ್ರ?
ಸಾರ್ವಜನಿಕರು
ನಮ್ಗೆ ಹೇಳಿಲ್ಲ ಸರ್.
ಸರ್
ಹೇಳಿಲ್ಲ ಅಂದ್ರೆ ಬಿಡು.
ಚರ್ಚೆ ಆಗಿದೆ ಸರ್.
ಸರ್, ಅಧಿಕಾರ ಹಂಚಿಕೆ
ಸಭೆ ಅಂತೂ ಆಗಿದೆ ಅಲ್ಲ ಸರ್, ಸಭೆ ಆಗಿದೆ ಸರ್.
ಕೇಳ್ರಿ ಇಲ್ಲಿ.
ಸಭೆ ಆಯ್ತು ನಿಮ್ಮನ್ ಬಿಟ್ಟು ಸಭೆ ಮಾಡೋದೇನು ಉದ್ದೇಶ ಸರ್?
ಯಾರು
ಜಾರಕಿಹೊಳಿ ಅವರು ಖರ್ಗೆ ಅವ್ರ ಜೊತೆಗೆ,
ಸಿಎಂ
ಯಾರ ಜೊತೆ?
ಖರ್ಗೆ ಅವ್ರ ಜೊತೆಗೆ, ಮಲ್ಲಿಕಾರ್ಜುನ ಖರ್ಗೆ
ಜಾರಕಿಹೊಳಿ
ಸತೀಶ್
ಸರ್ ಜೊತೆಗೆ
ಖರ್ಗೆ ಅವ್ರು ಏನಾಗಿದ್ದರು?
ಜಾರಕಿಹೊಳಿ
ಸರ್. ಅವ್ರು AICC
AICC president. ಇವ್ರು ಏನಾಗಿದ್ದರು?
ಮಿನಿಸ್ಟರ್ ಆಗಿದ್ದಾರೆ.
ಮತ್ತೆ ಮಿನಿಸ್ಟ್ರು AICC president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು?
KPCC ಹೋಗ್ಲಿ ಸರ್, KPCC ಹೋಗ್ಲಿ ಸರ್.
KPCC sir ರಾಜ್ಯದಲ್ಲಿ.
ತಮ್ಮನ್ನು ಬಿಟ್ಟು ತಮ್ಮ ಜೊತೆಗಿದ್ದಾರೆ ಅವರು.
ಅದಕ್ಕೆ ಒಂದು interpretation ನಿಮ್ದೇ ಆದಂತ ಒಂದು ಇಂಟರ್ಪ್ರಿಟೇಷನ್ ಮಾಡಿದ್ರೆ ಏನಪ್ಪಾ?
Sir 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 sir
ಸರ್, ಕ್ಯಾಬಿನೆಟ್ ಬಾಸ್ ನೀವಲ್ಲ
ಸಿ ನೋಡ್ರಿ, ಊಹಾ ವಾರ್ತೆ ಇದೆಯಲ್ಲ, ಇರ್ಬೇಕು. ಊಹೆ ಮಾಡ್ಕೊಂಡು ಯಾವಾಗಲೂ ಕೆಟ್ಟದೇ ಯೋಚನೆ ಮಾಡೋದು, ಒಳ್ಳೇದು ಯಾಕೆ ಯೋಚನೆ ಮಾಡಲ್ಲ?
ಸರ್, ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್?
ಬೆಂಬಲ ಇದೆ ಅಂತ ಹೇಳಿದಾರೆ ಸರ್.
ಸರ್, ಈಗ ಎಲ್ಲಾ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್?
ಸರ್,
27, 22 ತಾವು ದೆಹಲಿ ಪ್ರವಾಸ ನಿಗದಿ ಆಗಿದೆ ಅಂತ ಮಾಹಿತಿ ಬಂದಿರ್ತಕ್ಕಂಥ
ನಾ ಡೆಲ್ಲಿಗೆ ಹೋಗಲ್ರಿ. ಯಾವನೇ ಎಷ್ಟು ಸರಿ ಕೇಳ್ತೀಯ ಅದನ್ನ?
ಸರ್, ಒಂದ್ ವಿಷಯ ಸರ್,
ನಾ ಡೆಲ್ಲಿಗೆ ಹೋಗಲ್ ಯಾರು ಹೇಳ್ಕೊಟ್ಟವ್ರು ನಿನ್ಗೆ?
ಸರ್. ಮೂಲಗಳ ಮಾಹಿತಿ ಬಂದಿರ್ತಕ್ಕಂಥ 27, 22 ತಮ್ಮದು ನಿಗದಿ ಆಗಿದೆ ಸರ್.
ಯಾರು ಮಾಹಿತಿ ಬಂತು ಕೊಟ್ಟವ್ರು? ಯಾರು ಮಾಹಿತಿ ನಿನ್ಗೆ?
ಕಾರ್ಯಕ್ರಮ ನಿಗದಿ ಆಗಿದೆ ಸರ್.
ಮಾಹಿತಿ ಯಾರಿಗೆ ಕೊಟ್ಟರು? ಸುಮ್ಮನೆ ನೀವು ನೋಡ್ರಿ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಇಲ್ಲದವ್ರು ಹಿಂಗೆ ಆಗೋದು. ಇನ್ವೆಸ್ಟಿಗೇಷನ್ ಇಲ್ಲ, ಏನಿಲ್ಲ. ಸುಮ್ಮನೆ ಯಾರೋ ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ. ಎಲ್ಲಿ ಹೇಳಿದ್ದೀನಿ? 27, 28ಕ್ಕೆ ಡೆಲ್ಲಿಗೆ ಹೋಗ್ತೀನಿ ಅಂತ ಎಲ್ಲಿ ಹೇಳಿದ್ದೀನಿ? ಹೇಳಿದ್ದೀನಾ?
27, 22ನೇ ತಾರೀಕು ದೆಹಲಿ ಪ್ರವಾಸದ ಉದ್ದೇಶ ಸರ್. ವರಿಷ್ಠ ಏನಾದ್ರೂ ಭೇಟಿ ಆಗುವಂತದ್ದು ಸಾಧ್ಯತೆ.
ಇಲ್ಲ ಇಲ್ಲ. ಯಾರು ಹೇಳಿದ್ರು ಡೆಲ್ಲಿಗೆ ಹೋಗ್ತೀನಿ ಅಂತ? ಇನ್ನೂ ತೀರ್ಮಾನನೇ ಮಾಡಿಲ್ಲ.
ನಂದಿನಿ ಕಾರ್ಯಕ್ರಮ ಸಂಬಂಧಪಟ್ಟ ಸರ್, ನಂದಿನಿ KMF ಒಂದು ಕಾರ್ಯಕ್ರಮ ಸಂಬಂಧಪಟ್ಟ ದೆಹಲಿ ಪ್ರವಾಸ.
ಸರ್
27, 22 ದೆಹಲಿಗೆ ಹೋಗ್ತಾ ಇಲ್ಲ ಸರ್.
ಸರ್, GT Deve Gowda ತಮ್ಮ
ಸರ್, ಈಗ ಇವಾಗ ಏನಂದ್ರೆ ಸರ್, ಈಗ ಜಾತಿ ಗಣತಿ ಜಾರಿ ಮಾಡ್ಬೇಕಂತ ಹೇಳಿ ರಾಯರೆಡ್ಡಿ ಅವರು ಒತ್ತಾಯ ಮಾಡಿದ್ರು. ಇವತ್ತು ಸರ್, ಈಗ ಇವತ್ತು ಘೋಷಣೆ ಮಾಡ್ಲಿ
ತಮಗೂ ಮನವರಿಕೆ ಮಾಡಿದ್ರ?
1ರಿಂದ ಅನುಷ್ಠಾನ ಮಾಡ್ಬೇಕು ಅನ್ನೋದು.
ಅಭಿಪ್ರಾಯ ಹೇಳಿದ್ದೀನಿ.
ಹಾಂ,
ನಾನೇನು ಹೇಳಿದ್ದೀನಿ ಅಂತಂದ್ರೆ, ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸಮಾವೇಶ, ಆ ಸಮಾವೇಶದಲ್ಲಿ ಹೇಳಿದ್ದೆ, ನಾನು ರಿಪೋರ್ಟ್ ತಗೊಂಡಿದ್ದೀವಿ, ರಿಪೋರ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸ್ತೀವಿ, ಅಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಅದನ್ನು ಜಾರಿ ಆಗಿ ಮಾಡಬೇಕು, ಅದಾದಮೇಲೆ ಜಾರಿ ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ಹೇಳಿರ್ಬೇಕು.
ಅವರು ನವೆಂಬರ್ 1ರಿಂದ ಜಾರಿ ಮಾಡಬೇಕು, ಅದನ್ನ ಅನುಷ್ಠಾನ ಆಗ್ಬೇಕು ಅಂತ
ಸರ್, 2 ದಿನದಿಂದ ಸಿಎಂ ಅವ್ರನ್ನ ಭೇಟಿ ಮಾಡಿದ್ದೆ. 2 ದಿನದಿಂದ ಸಿಎಂ ಅವ್ರನ್ನ ಭೇಟಿ ಮಾಡಿ
ಕ್ಯಾಬಿನೆಟ್ ಅಲ್ಲಿ.
ಚರ್ಚೆನೂ ಮಾಡಿದ್ವಿ ಅಂತ ಹೇಳಿದ್ರು.
ಮನವರಿಕೆ ಮಾಡಿದ್ದೀನಿ. ಅದನ್ನ ಶೀಘ್ರದಲ್ಲಿ ಮುಂದಿನ ವಾರನೇ
ನೀವು ಭೇಟಿ ಮಾಡಿದ್ದು ನಿಜ, ಹೇಳೋದು ನಿಜ. ಬಟ್ ಯಾವಾಗ ಮಾಡ್ತೀವಿ, ಕ್ಯಾಬಿನೆಟ್ ಮುಂದೆ ತರಬೇಕಲ್ಲ, ಅದನ್ನು ಕ್ಯಾಬಿನೆಟ್ ಮುಂದೆ ಮಂಡಿಸಿ ನಾನು ಬ್ಯಾಕ್ವರ್ಡ್ ಕ್ಲಾಸ್ ಇಲಾಖೆ ಮಂತ್ರಿ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡಿ ಆಮೇಲೆ
ಇನ್ನೂರಲ್ಲಿ ಘೋಷಣೆ ಮಾಡಿ
ಅಲ್ಲ ಸರ್, ಮುಂದಿನ ವಾರದ ಕ್ಯಾಬಿನೆಟ್ನಾಗ ತಗೊಂಡು ಒಂದರಿಂದ ವರದಿ ಜಾರಿ
ಅಂದ್ರೆ ಏನಂದ್ರೆ ಸರ್ ಈಗ
ಮುಂದಿನ ವಾರ ಅಂತ ಹೇಳಿಲ್ರಿ, ಮುಂದಿನ ವಾರ ಅಂತ ಹೇಳಿಲ್ಲ.
ಮಾಡ್ಲಿ ಅಂತ ಒತ್ತಾಯ ಮಾಡಿದ್ದಾರೆ ಸರ್.
ಅವ್ರ ಆಗ್ರಹ ಸರ್, ಮುಂದಿನ ಘೋಷಣೆ ಮಾಡ್ಬೇಕು ನೀವು ಅಂತ ಹೇಳ್ತಿದ್ರು.
ಅವ್ರ ಅಭಿಪ್ರಾಯ, ಅವ್ರ ಒತ್ತಾಯ ಆಗಿರ್ಬೋದು, ಮುಂದಿನ ವಾರ ಮಾಡಿ ಅಂತ ಒತ್ತಾಯ ಮಾಡಿದ್ರು.
ರಾಯರೆಡ್ಡಿ ಅವರ ಒತ್ತಾಯ ಸರ್.
ಬಟ್ ಮುಂದಿನ ವಾರ ನಾವು ಬ್ಯಾಕ್ವರ್ಡ್ ಕ್ಲಾಸ್ನವ್ರ ಜೊತೆ ಕಮಿಟಿಯವರ ಇಲಾಖೆ ಜೊತೆ ಮಾತಾಡಿ ಆಮೇಲೆ ಆ ವರದಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಆಗಬೇಕು, ಆಮೇಲೆ ಅಸೆಂಬ್ಲಿ ಮುಂದೆ ಮಂಡಿಸ್ಬೇಕು, ಇವೆಲ್ಲ ಆಗ್ಬೇಕಲ್ಲ ಪ್ರೊಸೀಜರು.
ಅಂದ್ರೆ ಸರ್ ಅವ್ರ ಉದ್ದೇಶ ಏನು ಸರ್, ಎಲ್ಲರಿಗೂ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಸಿಗುತ್ತೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಈ ಜಾತಿ ಗಣತಿ ವರದಿನ ಘೋಷಣೆ ಮಾಡಿದ್ರೆ ಅಂತ ಸರ್ ಅವ್ರು.
ಅದೆಲ್ಲ ನನ್ನ ಜೊತೆ ಚರ್ಚೆ ಮಾಡಿದ್ರಪ್ಪ,
ಹಾಂ.
ಚರ್ಚೆ ಮಾಡಿ the government will take a decision on that. Okay.